ಅವತ್ತು ಹಾಕಿ ಅಷ್ಟು ಕಲ್ಲ ಇಷ್ಟು ಹಾಕಿದ್ವು ಅಂದ್ರ ಅದಿಲ್ಲ. ಅಣ್ಣ, ಇದನ್ನ ಸೈಡ್ ಸೆಲ್ಫಿ ತಕ್ಕೊನಿ ಈ ತಕ್ಕೊನಿ ಅಂತ ಹೇಳಿ ಚಾಲು ಮಾಡ್ತಾರ್ರಿ. ಮತ್ತ್ ಇವ್ರ ಪಾಪ ಪೊಲೀಸರಿಗೆ ಕಾಟ ಅದು.
ಸರ್, ಈಗ ಬೆಳಗ್ಗೆ ನಮಗೆ ಮಾರ್ಕಂಡೇಯ ಮತ್ತು ಬಳ್ಳಾರಿ ನಾಲಾದರೆ ಔಟ್ಫ್ಲೋ ಕಡಿಮೆ ಇರೋದ್ರಿಂದ, ಲೆಸ್ ದೆನ್ ಟೆನ್ ತೌಸಂಡ್ ಆಗಿರೋದ್ರಿಂದ ಈ ಚಿಕ್ಕೋಳಿ ಫುಲ್ ಸ್ವಲ್ಪ ಕಡಿಮೆ ಆಗಿದೆ. ಬಟ್ ಏನಂತಂದರೆ ನಮ್ಮ ಸಂಚಾರಕ್ಕೆ ನಾವು ಯೋಗ್ಯ ಮಾಡ್ಬೇಕಂತ ಅಂದಾಗ ಬಂದಾಗ ಪಿ ಡಬ್ಲ್ಯೂ ಡಿ ಮತ್ತು ಪೊಲೀಸ್ ಇಲಾಖೆ ನಾವು ಎಲ್ಲ ಸೇರಿ, ಇವನ್ ನಮ್ಮ ಶಾಸಕರ ಕಚೇರಿಯಿಂದ ನಮ್ಮ ಸುರೇಶ್ ಸನ್ನಿಧಿಯವರು ಬಂದಿದ್ದಾರೆ. ಎಲ್ಲರೂ ಸೇರಿ ನಾವು ನೋಡಿದಾಗ ಏನನ್ಸುತ್ತೆ ಅಂದರೆ ಇನ್ನೂ ಭಾಳಷ್ಟು ಕಡಿಮೆ ಆಗಿಲ್ಲ ರೀ. ಇನ್ನೂ ಕಡಿಮೆ ಆದಾಗ ನಮಗೆ ಅದಕ್ಕೆ ಬ್ರಿಡ್ಜ್ ಏನಾಗಿದೆ ಅಂತ ಗೊತ್ತಾಗುತ್ತೆ. ಯಾಕಂದರೆ ನಮಗೆ ಎಲ್ಲಿ ಹೋಲ್ ಆಗಿದೆ ಏನಾಗಿದೆ ಅಂತ ಗೊತ್ತಾಗ್ತಿಲ್ಲ. ಅದಕ್ಕೆ ಟೂ ವೀಲರ್ ಮಾತ್ರ ನಾವು ಹೋಗ್ಲಿಕ್ಕೆ ಸ್ವಲ್ಪ ಈಗ, ಯಾಕಂದರೆ ಎಷ್ಟೋ ಜನ ಈಗ ದಿನ ಡೈಲಿ ಬೇಸ್ ಮೇಲೆ ಕೆಲಸ ಮಾಡ್ಲಿಕ್ಕೆ ಹೋಗ್ತಾರೆ. ಸೊ ಅವರಿಗೆ ಅನುಕೂಲ ಆಗಲಿ ಅಂತೇಳಿ ಈ ಒಂದು ಕಟ್ಟುನಿಟ್ಟಿನ ಕ್ರಮ ಟೂ ವೀಲರ್ ಮಾತ್ರ ಹೋಗ್ಲಿಕ್ಕೆ ನಾವು ಇದನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿ ಲೋಳಸೂರು ಬ್ರಿಡ್ಜ್ ಮೇಲೆ ಎಪ್ಪತ್ತು ಸಾವಿರದ ಎರಡು ನೂರ ತೊಂಬತ್ಮೂರು ಕ್ಯೂಸೆಕ್ಸ್ ಮಾತ್ರ ಇರೋದು. ಸೊ ನಮಗೆ ಅರವತ್ತು ಸಾವಿರ ಕ್ಯೂಸೆಕ್ಸ್ ಕೆಳಗಡೆ ಮಾತ್ರ ಬಂದರೆ ಲೋಳಸೂರು ಬ್ರಿಡ್ಜ್ ಕ್ಲಿಯರ್ ಆಗುತ್ತೆ. ಮತ್ತು ಮುಂದಿನ ಹಳ್ಳಿಗಳು ಮತ್ತೆ ಕ್ಲಿಯರ್ ಆಗಿ ನಮಗೆ ಏನು ಸಂತ್ರಸ್ತರಿದ್ದಾರೆ ವಾಪಸ್ ಹೋಗ್ಲಿಕ್ಕೆ ಅನುಕೂಲ ಆಗುತ್ತೆ.
ಸರ್, ಈಗ ಏನು ಅಲ್ಲಿ ಕ್ರ್ಯಾಕ್ ಆಗಿದೆ, ಏನಾದರೂ ಅಲ್ಲಿ ಪ್ರಾಬ್ಲಮ್ ಇದೆ ಸರ್?
ಖಂಡಿತ ಈ ಕ್ರ್ಯಾಕ್ ಏನಾಗಿದೆ ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ನಾವು ಮರೆ ಮೇಲೆ ಸೂಪರ್ಫಿಷಿಯಲ್ ಅಷ್ಟೇ ಕಾಣಿಸ್ತಾ ಇರೋದು, ಡೀಪ್ ಏನಾಗಿದೆ ಗೊತ್ತಾಗೋದು ನಂತರ. ಯಾಕಂದರೆ ಇಂಜಿನಿಯರ್ಸ್ ಹೇಳ್ತಿದ್ದಾರೆ ಮೇಲಿಂದ ನಮಗೇನು ಗೊತ್ತಾಗಲ್ಲ, ಕೆಳಗಡೆ ವೆಂಟ್ಸ್ ಏನಿದಾವೆ ಏನು ಹಾಳಾಗಿದಾವೆ ಅಂತ ಅನ್ನೋದು ನೆಕ್ಸ್ಟ್ ಗೊತ್ತಾಗೋದು ನಮಗೆ.
ಸರ್, ಈಗ ದೊಡ್ಡ ವೆಹಿಕಲ್ಸ್ ಯಾವಾಗ?
ಈ ಸದ್ಯಕ್ಕೆ ಯಾವುದೇ ರೀತಿಯಿಂದ ದೊಡ್ಡ ವೆಹಿಕಲ್ ಬಿಡಲ್ಲ ರೀ, only two wheelers. Two wheelers ನಡೆದಾಡ್ಬೋದು ಅಷ್ಟೇ. ಯಾವುದೇ ರೀತಿ ಸೆಲ್ಫಿ ಗಿಲ್ಫಿ ಎಲ್ಲರಿಗೂ ಏನು ಮನವಿ ಅಂತಂದರೆ ಜನರಿಗೆ, ಸಾರ್ವಜನಿಕರಿಗೆ ಎಲ್ಲರ ಪರವಾಗಿ ಹೇಳ್ತಾ ಇದ್ದೀನಿ, ಯಾವುದೇ ಸೆಲ್ಫಿ ಗಿಲ್ಫಿ ನಡೋದು ಮುಂದೆ ನಿಲ್ಲೋದು ಮಾಡೋಕೆ ಹೋಗ್ಬೇಡ್ರಿ. ಯಾಕಂದರೆ ಈಗ ಪೊಲೀಸರು ಪಾಪ ಎಲ್ಲ ಕಡೆನೂ ವರ್ಕ್ ವರ್ಕ್ ಮಾಡ್ತಿದ್ದಾರೆ. ಸಿಬ್ಬಂದಿ ನಮಗೆ ಏನಾಗುತ್ತೆ ಅಂದರೆ ಅಲ್ಲಿ ಇಲ್ಲಿ ಹಾಕಿರೋದ್ರಿಂದ ಇವನ್ ನಮ್ಮ ಗೋಕಾಕ್ ಫಾಲ್ಸಲ್ಲಿನೂ ಎಷ್ಟೋ ಜನ ನಾವು ಇದನ್ನ ಮಾಡಿದ್ದೀವಿ. ಸೊ ಇಲ್ಲಿ ನಮಗೆ ಹಾಕ್ತೀವಿ, ಯಾಕಂದರೆ ಸಾರ್ವಜನಿಕ ಸಹಕರಿಸಿದಾಗ ಮಾತ್ರ ನಾವು ಕೆಲಸ ಸರಿಯಾಗಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ದಯವಿಟ್ಟು ಯಾರು ಸೆಲ್ಫಿ ಅಲ್ಲಿ ಫೋಟೋ ತೆಗೆಯೋದು, ಫ್ಯಾಮಿಲಿ ಜೊತೆಗೆ ಬಂದು ನಿಲ್ಲೋದು ಮಾಡೋಕೆ ಹೋಗ್ಬೇಡ್ರಿ ಅಷ್ಟೇ.